ಈಕೆ ಶಿಷ್ಟ ಪುರಾಣದ ವಿಶಿಷ್ಟ ಶಕ್ತಿ ದೇವತೆ. ಆದಿಶಕ್ತಿಯಾಗಿ ಹುಟ್ಟಿ ದುಷ್ಟ ಶಿಕ್ಷಕಿ ಶಿಕ್ಷಾ ರಕ್ಷಕಿಯಾಗಿ ಮಹಿಷಾಸುರನನ್ನ ಕೊಂದು ಲೋಕಕಂಟಕರಾಗಿದ್ದ ಚಂಡಮುಂಡರೆನ್ನುವ ರಕ್ಕಸರನ್ನ ಸಂಹರಿಸಿ ಚಾಮುಂಡಿಯಾಗಿ ಆರಿಕೋಡಿಯಲ್ಲಿ ಕಾರ್ಣಿಕ ಮೆರೆಯುತ್ತಿದ್ದಾಳೆ. ಅಮ್ಮ, ನನ್ನನ್ನು ರಕ್ಷಿಸು, ನನ್ನ ಇಷ್ಟಾರ್ಥಗಳನ್ನ ಕರುಣಿಸು ಎಂದು ಅಂಗಲಾಚಿ ಬೇಡಿ ಬಂದ ಭಕ್ತರ ಕಣ್ಣೀರನ್ನ ಒರೆಸುವ ಇಷ್ಟ ದೇವಿ ಆರಿಕೋಡಿ ಚಾಮುಂಡೇಶ್ವರಿ ತಾಯಿ. ಹೌದು, ಸುಳ್ಯ ತಾಲೂಕಿನ ಉತ್ರಾಬೆ ನಡುಗಲ್ಲು ನಿವಾಸಿ ಗಿರೀಶ್ ಮತ್ತು ವಾರಿಜ ಎಂಬ ದಂಪತಿಗಳು ಮದುವೆಯಾಗಿ 16 ವರ್ಷಗಳಾಗಿದ್ದರೂ ಮಕ್ಕಳ ಭಾಗ್ಯವೇ ಇಲ್ಲದೆ ಕೊರಗುತ್ತಿದ್ದರು. ಎಷ್ಟೇ ಪೂಜಾದಿ ಹವನಗಳನ್ನು ಮಾಡಿದರೂ ಸಹ ಮಕ್ಕಳ ಭಾಗ್ಯ ಇಲ್ಲದೆ ಇದ್ದಾಗ ಕೊನೆಯದಾಗಿ ದೇವಿ ಚಾಮುಂಡೇಶ್ವರಿಯ ಮುಂದಕ್ಕೆ ಬಂದು ಕಣ್ಣೀರು ಹಾಕಿ ಅಂಗಲಾಚಿ ಬೇಡಿಕೊಂಡಿದ್ದಾರೆ. ತನ್ನ ಅಭಯದ ಮೂಲಕ ಪರಿಹಾರ ನೀಡಿದ ತಾಯಿ ಚಾಮುಂಡೇಶ್ವರಿ ದಯೆಯಿಂದ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾರೆ. ತಾಯಿ ಜಗದಾಂಬಿಕೆಯೇ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದಾಳೆ ಅನ್ನುವಷ್ಟರ ಮಟ್ಟಿಗೆ ಸಂತಸ ಪಟ್ಟಿದ್ದಾರೆ ದಂಪತಿಗಳು. ದೇವಿಯ ಆಶೀರ್ವಾದದ ಫಲವಾಗಿ ಜನ್ಮವೆತ್ತಿದ ಪುಟ್ಟ ಕಂದಮ್ಮ ಹಾಗೂ ಇಬ್ಬರು ದಂಪತಿಗಳು ದೇವಸ್ಥಾನಕ್ಕೆ ಆಗಮಿಸಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಪೌರಾಣಿಕ ಹಿನ್ನೆಲೆಯುಳ್ಳ ಈ ಶಕ್ತಿ ದೇವತೆಯ ಮಹಿಮೆಯೇ ಹೀಗೆ.